ನಾನ್ ಸೂಸೈಡ್ ಮಾಡ್ಕೊಳ್ತೀನಿ, ಕಣ್ಣೀರಿಟ್ಟ ಶಿಕ್ಷಕ. ಏನಿದು ಸರ್ಕಾರಿ ಶಾಲೆ ಕರ್ಮಕಾಂಡ?
ಸುಸೈಡ್ ಮಾಡ್ಕೋಬೇಕಪ್ಪ ಅಂತ ನನ್ನ ಮನಸ್ಸು ಬಂತು.
ಸ್ಟೋರ್ ಮೇಲೆ ಕೊಳತ್ ನಾರ್ತೈತ್ರಿ, ಯಾರೊಬ್ರು ಹೋಗಿ ನೋಡಂಗಿಲ್ರಿ ಅದನ್ನ.
ಇಳಕಲ್ ತಾಲೂಕಿನ ಕಂದಗಲ್ಲದ ಗ್ರಾಮದ ಬಡ ಮಕ್ಕಳಿಗೆ ಉಪಯೋಗವಾಗಲೆಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ನಿರ್ಮಾಣ ಮಾಡಲಾಗಿದೆ. ಕಟ್ಟಡಕ್ಕೆ ಕೋಟಿ ಖರ್ಚು ಮಾಡಿದ್ರೇನು, ಉತ್ತಮ ಶಿಕ್ಷಣವೇ ಇಲ್ಲವಾದ್ರೆ ಕೋಟಿ ರೂಪಾಯಿಗಳು ವ್ಯರ್ಥವಾದಂತೆ. ಶಿಕ್ಷಕರ ಮೇಲೆ ಸಾಲು ಸಾಲು ಆರೋಪ ಮಾಡಿದ ಮಕ್ಕಳು. ಕಂದಗಲ್ಲದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾದ ಆಹಾರದ ಕೊರತೆ, ಉತ್ತಮ ಶಿಕ್ಷಣದ ಕೊರತೆ, ಶಾಲೆಯಲ್ಲಿ ಸರಿಯಾಗಿ ಶಿಕ್ಷಕರು ಬಾರದೆ ಇರುವ ಕಾರಣ ಶಾಲಾ ಆವರಣದಲ್ಲಿ ಗುಟುಕಾ ಮತ್ತು ಸಾರಾಯಿ ಸೇವನೆ ಸೇರಿದಂತೆ ತಮ್ಮನ್ನ ಟಾರ್ಗೆಟ್ ಮಾಡಿ ಹೊಡಿತಾರೆ ಅಂತ ತಮ್ಮ ನೋವನ್ನ ಶಾಲಾ ಮಕ್ಕಳು ವಿಜಯ ಧ್ವನಿಯೊಂದಿಗೆ ಹಂಚಿಕೊಂಡಿದ್ದಾರೆ.
ಊರ್ದಾಗ ದಿನ ಹುಳ ಇರ್ತಾವ್ರಿ, ಟೈಮ್ ಸರಿಯಾಗಿ ಪೀರಿಯಡ್ ನಡೆಯಂಗಿಲ್ರಿ. ಸರ್ಗಳಂತೂ ಅವ್ರಿಗೆ ಯಾವಾಗ ತಿಳಿತೈತೆ ಅವಾಗ ಸ್ಕೂಲಿಗೆ ಬರ್ತಾರ, ಹೋಗ್ತಾರ. ಪ್ರಿನ್ಸಿಪಲ್ ದಿನ ಒಂದು ಮೀಟಿಂಗ್ ಅಂತಾರ, ಸ್ಕೂಲಿಗೆ ಬರಂಗಿಲ್ಲ. ವಾರದಾಗ 2 3 ದಿವ್ಸ ಬಂದು ಹೋಗ್ತಾರೆ. ಮೀಟಿಂಗ್ ಅದು ಮೀಟಿಂಗ್ ಇದು ಮೀಟಿಂಗ್, ನಾ ಎಷ್ಟಂತ ಹೇಳ್ಬೇಕ್ರಿ ನಾವು. ಇಂಗ್ಲೀಷ್ ರೀ, ಒಬ್ರು ಟೀಚರ್ ಅದಾರ ರೀ ಸ್ಕೂಲ್ ಒಳಗೆ. ಒಬ್ರು ಟೀಚರ್ ಅವರು ಗೆಸ್ಟಾಗಿ ಕರ್ಕೊಂಡಾರ. ಕರ್ಕೊಂಡ್ರೆ ಇನ್ನೊಬ್ರು ಟೀಚರ್ ಕೈಲೇ ಪಾಠ ಮಾಡಿಸ್ತಾರೆ. ಈಗ ಸೋಷಲ್ ನೆಕ್ಸ್ಟ್ ಹಂಗ ಮಾಡತ್ತಾರ. ನಾವು ನಿಮ್ಗೆ ಏನು ಸಮಸ್ಯೆ ಐತಿ ಒಂದ್ ದಿವ್ಸ ಬಂದು ಕೇಳಿಲ್ರಿ ಅವ್ರು. ಸ್ಟೋರ್ ಮೇಲೆ ಕೊಳತ್ ನಾರ್ತೈತ್ರಿ, ಯಾರೊಬ್ರು ಹೋಗಿ ನೋಡಂಗಿಲ್ರಿ ಅದನ್ನ. ವಾರ್ಡನ್ ಇರಂಗಿಲ್ರಿ, ಪ್ರಿನ್ಸಿಪಲ್ ಇರಂಗಿಲ್ರಿ. ಅವಾಗ ನಾವು ನಮ್ಮ ಸಮಸ್ಯೆನ ಯಾರ ಮುಂದೆ ಅಂತ ಹೇಳ್ಕೊಬೇಕ್ರಿ?
10th ಸ್ಟಾರ್ಟಿಂಗಿಂದ ಬರಂದ ಹೇಳಾಕತ್ತೀರಿ ಸರ್. ನಾ ಸೋಷಲ್ ತಿಳಿಯವಲ್ರಿ, ಪಾಠನ ಒಂದು ತಿಳಿಯವಲ್ರಿ ಸರ್. ಹೆಂಗೆ ಎಕ್ಸಾಮ್ ಬರೀಬೇಕಂದ್ರೆ ಸೋಷಲ್ ಟೀಚರ್ ಸಿಗವಲ್ದಮ್ಮ, ನಾವ್ ಏನು ಮಾಡ್ಬೇಕು? ನಿಂದ್ರ ನಿಂದ್ರ ಅಂತಾರೆ ಸರ್. ನಾವ್ ಹೆಂಗ್ ಮಾಡ್ಬೇಕ್ರಿ? ಮೇನ್ ಇರೋದ 10th.
ಏನೋ ಸಮಸ್ಯೆ ಇದ್ರೆ ನಿಮ್ಗೆ ಸ್ಪಂದನೆ ಕೊಟ್ಟಿಲ್ವ ಅವರು?
ಏನು ಕನ್ಕ್ಲೂಷನ್ ಕೊಡಂಗಿಲ್ಲ ಸರ್.
ಇನ್ನು 80 ದಿನದಾಗ
ನಾ 86 ದಿವಸದೊಳಗೆ ಎಕ್ಸಾಮ್ ಐತೆ.
ಇನ್ನು ಇರೋ 80 ದಿನದಾಗ ನಾವ್ ಏನಂತ ಓದ್ಬೇಕ್ರಿ, ಏನಂತ ಪ್ರಾಕ್ಟೀಸ್ ಮಾಡ್ಬೇಕ್ರಿ?
ನಾವೇನ್ರ ಕೇಳಕ್ಕೆ ಹೋದಾಗ ಅವ್ರು ನೋಟ್ಸ್ ಕೇಳ್ತಾರೆ ಸರ್. ನೋಟ್ಸ್ ಕೇಳ್ತಾರೆ.
ಹ್ಞೂ.
ನೋಟ್ಸ್ ಕೇಳ್ತಾರ್ರಿ, ನೀವ್ ಎಷ್ಟು ಓದಿರಿ ಎಷ್ಟು ಬಿಟ್ಟಿರಿ ಅಂತ ಕೇಳ್ತಾರ್ರಿ.
ಇಷ್ಟೆಲ್ಲ ಚಂದ ಅದಾರಿ ಕೇಳ್ರಿ. ಸೋಷಲ್ ಒಳಗ ಪಾಠದ ಹೆಸರು ಗೊತ್ತಿಲ್ರಿ ಯಾರಿಗೂ.
ಹ್ಞೂ.
10th ಅವ್ರಿ, ಎಸ್ಪೆಷಲಿ 10th.
Notes ಮುಗ್ದತ್ತಂದ್ರೆ ಏ ಓದಿ ಅಂತ ಕೇಳ್ತಾರೆ ಸರ್.
ನೋಡ್ ಈಗ ಓದಿರ ಸಮಸ್ಯೆ ಕೇಳ್ತೀವಿಲ್ರಿ, ನೋಟ್ಸ್ ತಗೊಂಬರ್ರಿ, ಹಂಗ ಹಿಂಗ ಏನೋ ಸಣ್ಣ ಪುಟ್ಟ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೇಳಿ ಅಣ್ಣಗಳಾಗ್ಲಿ ನಾವು ಆಗ್ಲಿ ಸಣ್ಣ ಪುಟ್ಟ ತಪ್ಪು ಮಾಡತ್ತೀವ್ರಿ.
ಓದಿರಿ, ಎಲ್ಲ ಓದಿ ಅಂತಾರೆ.
ಸಹಜವಾಗಿ ಹೈಸ್ಕೂಲ್ ಲೈಫ್ ಅಂದ್ಮೇಲೆ ಸಹಜವಾಗಿ ತಪ್ಪು ಮಾಡೋದಂತ್ರು ಇದೇನ ರೀ. ಅದ ತಪ್ಪು ದೊಡ್ಡದು ಮಾಡ್ಕೊಂಡ್ ಕುಂದಿರ್ತಾರ್ರಿ. ಏನ್ ದೊಡ್ಡ ಗುಡ್ಡನ್ ತಲೆ ಮೇಲೆ ಬಂದ್ ಬಿದ್ದೈತೆ ನನಗೆ. ಅದಕ್ಕೆ ದಿನ ಹುಳ ಬರ್ತಾವ ರೀ ಸರ್, ಪ್ರತಿದಿನ ಯಾವಾಗ ಬರ್ತಾವ ಹೋಗಿ ಹೇಳೋದರಿ. ಹುಳ ಬರ್ತಾವ ಸರ್, ಹೋಗಿ ಹೇಳೋದರಿ. ಹುಳ ಬರ್ತಾವ ಅಂಟಿಯರಿಗೂ ಹೇಳೋದರಿ, ಪ್ರಿನ್ಸಿಪಲ್ಗೂ ಹೇಳೋದ. ಇನ್ಚಾರ್ಜ್ ಕೊಟ್ಟಿರ್ತಂತಲ್ರಿ, ಪ್ರಿನ್ಸಿಪಲ್ ಇರಂಗಿಲ್ಲ ರೀ, ಇನ್ಚಾರ್ಜ್ ಕೊಟ್ಟಿರಂತಾರಲ್ರಿ, ಅವರಿಗೂ ಹೋಗಿ ಹೇಳೋದು. ಇನ್ಚಾರ್ಜ್ ತಗೊಂಡಿರ್ತಾರ್ರಿ ಸರಿ ಪ್ರಿನ್ಸಿಪಲ್ ಇದ್ದಾಗ. ನಾವೇನ್ ಸಮಸ್ಯೆ ಹೇಳಕ್ ಹೋಗ್ಯವಲ್ಲ, ಅಮ್ಮ ನಾನು ಪ್ರಿನ್ಸಿಪಲ್ ಜೊತೆ ಮಾತಾಡ್ತೀನಿ ಅಂದ್ರೆ ನಾವ್ ಏನ್ ಮಾಡಿದ್ರಿ? ಮುಗ್ದೋಯ್ತ್ರಿ ಅಲ್ಲಿ. ಹುಳ ಬರ್ತಾವ್ರಿ ಸರ್.
ಅವರು ನಿಮ್ಮ ಜೊತೆನ ಊಟ ಮಾಡ್ತಾರಾ ಸರ್?
ಬುತ್ತಿ ತರ್ತಾರೆ.
ಅಂದ್ರೆ ಅವ್ರ ಅಡ್ಡಾಡ್ತಾರೆ.
ಎಲ್ಲರೂ ಬುತ್ತಿ ತರ್ತಾರ. ನಿಮ್ಮ principal sir?
Principal sir Hindi sir ತರ್ತಾರಿ ಬುತ್ತಿ.
ಅದನ್ನ ಚಪಾತಿ ತಗೊಂಡ್ ಅದನ್ನ ರಾತ್ರಿ ತಿಂತಾರಿ.
ಒಂದಿನ ಅಂತೂ ಸಾಲೆ ಊಟ ಅಂತೂ ಟೇಸ್ಟ್ ಮಾಡಿದ್ರಿ. ಆಕ್ಚುಲಿ ಅವ್ರು ಟೇಸ್ಟ್ ಮಾಡಿ ಆಮೇಲೆ ನಾವು ಊಟ ಮಾಡ್ಬೇಕ್ರಿ. ಅದು ರೂಲ್ಸ್ ಇಲ್ಲಿ ಫಾಲೋ ಮಾಡಕತ್ತಿಲ್ರಿ.
ಟಾರ್ಗೆಟ್ ಮಾಡ್ತಾರೆ. ಈಗ ಒಬ್ರು ತಮ್ಮ ಹಕ್ಕು ಕೇಳತ್ತಾರ ಅಂತ ತಿಳ್ಕೊರಿ, ಅವ್ರನ್ನ ಟಾರ್ಗೆಟ್ ಮಾಡಿದ್ರು.
ಮತ್ರಿ ಸರ್, ಪೇರೆಂಟ್ಸ್
ಮಾಡಿ ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ, ಸುಳ್ಳು ಸುಳ್ಳು ಹೇಳ್ಬಿಡೋದು.
ನಮ್ಮ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡಕ್ ಹೋದ್ರೆ ನಿಮ್ಗೆ ಯಾರು ಹೇಳ್ಕೊಡ್ತಾರೆ? ನಿಮ್ ಟೀಚರ್ಸ್ ಕುಂತ ಹೇಳ್ಕೊಡ್ತಾರ, ಅದಕ್ಕೆ ನೀವು ಮಾತಾಡ್ತೀರ ಅಂತ ಹೇಳ್ತಾರೆ.
TC ಕೊಡ್ತೀವಿ ಅಂತ ಹೆದರ್ಸ್ತಾರೆ.
ಕೊಡ್ತೀವಿ ಅಂತ ಹೆದರ್ತಾರೆ. 5 ವರ್ಷ ಆದ್ರಿ ನಾವು ಬಂದು.
ಅಲ್ಲಿ ಅವ್ವ ಅಪ್ಪ ನಮ್ಮ ಮೇಲೆ ನೂರಾರು ಕನ್ಸು ಇಟ್ಕೊಂಡ್ ಕುಂತಾರ್ರಿ, ನಾವ್ ಏನ್ ಮಾಡೋದು?
ಮಾಡಿವಂತಾರ ಸುಮ್ನೆ ಸೈನ್ ತಗೊಂತಾರ. ಒಂದ್ ದಿವ್ಸ ಪೇರೆಂಟ್ಸ್ ಮೀಟಿಂಗ್ ಮಾಡಿಲ್ಲ.
2023, 2022 ರೀ ಗೊರ್ಬಾದಾಗಿದ್ದೀವಿ ನಾವು. ಗೊರ್ಬಾದಾಗಿದ್ದೇವ್ರಿ. ಅಲ್ಲಿ ಯಾವುದೇ ರೀತಿಯ ಪೇರೆಂಟ್ಸ್ ಮೀಟಿಂಗ್ ಆಗಿಲ್ಲ ಸರ್. ಪೇರೆಂಟ್ಸ್ ಮೀಟಿಂಗ್ ಆಗಿಲ್ಲ ರೀ. ಈಗ ಮೊನ್ನೆ ಅಂದ್ರೆ ಈಗ 2023 ಒಳಗೆ ರೀ, ಡಿಸೆಂಬರ್ ಒಳಗೆ ರೀ, ಅವಾಗ ಐತಲ್ರಿ, ಪ್ರಿನ್ಸಿಪಲ್ DC ಅಂತ ಹೋಗಿದ್ರಂತ್ರಿ. ಅದು ನಮ್ಗೆ ಗೊತ್ತಿಲ್ಲ ಸರ್. ಹೇಳಿದ್ರಿ, ಇಲ್ಲಮ್ಮ ಪೇರೆಂಟ್ಸ್ ಸೈನ್ ಮಾಡ್ರಿ, ನೀವು ಸೈನ್ ಮಾಡ್ರಿ, ನಾವ್ ಯಾಕೆ ಪೇರೆಂಟ್ಸ್ ಮೀಟಿಂಗ್ ಮಾಡಿಲ್ಲ ಅಂತ ಹೇಳಿ, ಮಾಡಿಲ್ಲ ಅಂತ ಹೇಳಿ ಹಿಂಗತನ ಮಾಡಿದಾರೆ.
ನಾವ್ ಹೆಂಗ್
ಪೇರೆಂಟ್ಸ್ ಮೀಟಿಂಗ್ ಮಾಡ್ಲಾರ ಸಹಿ ಮಾಡ್ಸಂದಾರ ನಿಮಗೆ?
ಪೇರೆಂಟ್ಸ್ ಸೈನ್ ತಾವ್ ಮಾಡ್ಯಾರಿ ಅವ್ರು.
ಮತ್ತ ಪೇರೆಂಟ್ಸ್ ಮೀಟಿಂಗ್ ಒಂದ್ ಸಾರಿ ಮಾಡ್ಯಾರ 5 ವರ್ಷದೊಳಗೆ. 5 ವರ್ಷದೊಳಗೆ ಅವತ್ತು ಒಂದ್ ದಿನ ಅಡಿಗೆ ಚಲೋ ಮಾಡ್ಯಾರ ನೋಡ್ರಿ.
ಶಾಲಾ ಆವರಣದಾಗ RMD ಬೀಳ್ತಾವ್ರಿ, ಒಳ್ಳೆ ರಜನಿಗಂಧ, ಒಳ್ಳೆ ಬೀರ್ ಬಾಟ್ಲಿ, ಹಿಂಗೆಲ್ಲ ಇವು ಬೀಳ್ತಾವ್ರಿ ಸರ್. ಅವು ಮ್ಯೂಸಿಕ್, ಡ್ರಾಯಿಂಗ್ ಪೀರಿಯಡ್ ಇವ್ರು ಟೀಚರ್ಸ್ ಬರಂಗಿಲ್ಲ.
ಅವ್ರದ್ದು ಮೊದಲಿನ ಸ್ಕೂಲ್ ಒಂದು ಕೇಸ್ ಐತ್ರಿ ಸರ್.
ಬಿ ಸರ್, ಪ್ರೇಯರ್ ಮುಗುಳೆ ಪ್ರೇಯರೇ ಬರ್ತಾರೆ ಸರ್.
ಪ್ರೇಯರ್ ಮುಗಿಸಿ ಕ್ವಾರ್ಟರ್ಸ್ ಹೋಗ್ತಾರೆ ಸರ್.
ಪ್ರೇಯರ್ ಮುಗಿತ ಕ್ವಾರ್ಟರ್ಸಿಗೆ ಹೋಗ್ತಾರೆ. ಕ್ವಾರ್ಟರ್ಸಿಗೆ ಹೋಗ ಬೇಡ ಕೂಲೆ ಊಟ ಬರ್ತಾರೆ.
ಬೆಲ್ಲ ಆದ್ಕೂಲೆ.
ಊಟ ಹಾಕುಲೆ ಒಮ್ಮೆ ಊಟ ಮಾಡ್ತಾರೆ.
ಮಾಡ್ತಾರೆ, ರೆಸ್ಟ್ ಮಾಡಿ ಒಂದಿನ ಇರೋಂಗ್ ಅನ್ಸಿರ್ ಇರ್ತಾರೆ.
ಒಮ್ಮೆ ರಾತ್ರಿ 12ಕ್ಕೆ ಬರ್ತಾರೆ ಸರ್. ಒಮ್ಮೆ ಒಮ್ಮೆ ಯಾವ ಸಿಕ್ಕ ಬರ್ತಾರೆ.
ಶನಿವಾರ ಆಯ್ತಾರ ಏನೋ ಬಂದ್ರ ರಾತ್ರಿ 12ಕ್ಕೆ ಹಂಗ್ ಬಂದ್ರು.
ನಾವೇನ್ರ ಕೇಳಿದ್ರೆ ನಮ್ಮನ್ನ ಟಾರ್ಗೆಟ್ ಮಾಡಿ ಬಡಿತಾರೆ ಸರ್. ಪ್ರಿನ್ಸಿಪಾಲ್ ರೂಮ್ ಹಾಕಿ ಮಾನಿ ಬಡ್ದಾರ ಸರ್.
ಬರೀ ನಾವ್ ಏನಾರ ಕೇಳಕ್ ಹೋದ್ರ ಓರಲ್ಲ ಏರಲ್ಲ ಅಂತ ಹೇಳಿ ಅಂದಿಸ್ತಾರೆ ಸರ್.
ನೋಟ್ಸ್ ಅಂತಾರ್ರಿ, ಓರಲ್ ಅಂತಾರ್ರಿ. ಮತ್ತೆ ನೋಟ್ಸ್ ಬರ್ದೀವಿ ಅಂದ್ರೆ ಎಲ್ಲ ಓದಿನ ಅಂತಾರ್ರಿ. ಓದಿವಿ ಅಂದ್ರೆ ಕೇಳ್ತಾರೆ ಸರ್ ಕ್ವಶನ್. ಕ್ವಶನ್ ಹೇಳಿಕ ಮತ್ತೆ ಮೂರ್ ಮಂದಿ ಸರ್ ಬಡಿತಾರೆ ಸರ್ ನಮ್ಮನ್ನ. ಹಿಂದಿ ಸರ್.
ಮೂರು ಮಂದಿ ಕೂಡ ಒಮ್ಮೆ ಬಡಿತಾರೆ ಸರ್.
ಏಕ ಟೈಮ್ ಏಕ ಏಕ ಬಡಿತಾರೆ ಸರ್.
ಎದಕ್ ಬಡಿತಾರೆ ಅವರು?
ಗೊತ್ತಿಲ್ಲ ಸರ್.
ಈಗ ಏನಾರ ಸಮಸ್ಯೆ ಕೇಳಕ್ ಹೋದ್ರ ಬಡಿತಾರೆ ಸರ್. ಒಟ್ಟ ಪೇರ್ ಕೇಳ್ತಾರೆ.
ನಮ್ಮ ಕಡೆ ಲೆಟರ್ ಬರ್ದು ಸಹಿ ಮಾಡ್ಸೋತಾರೆ ಸರ್. ಹೊಳ್ಳಿ ಅವ್ರ ಮೂರು ಮಂದಿ ಏಕ ಬಡಿತಾರೆ ಸರ್. ಒಬ್ಬೊಬ್ರು ಬಡಿತಾರೆ.
ಬರೀ ಏನಾರ ಪ್ರಾಬ್ಲಮ್ ಆದ ತಗೋರಿ ಸರ್, ಬರೀ ಮನಿಗ್ ಫೋನ್ ಹಚ್ತಾರೆ. ಮನಿಗ್ ಫೋನ್ ಹಚ್ಚಿ.
ಈಗ ಪಿ ಸರ್ ಒಂದ್ ಗಜ ಬಡದಾರ ಅಂದ್ರೆ ಅವ್ರಿಂದ ಹಿಂದಿ ಸರ್ ಬಡಿತಾರೆ, ಅವರಿಂದ ಪ್ರಿನ್ಸಿಪಾಲ್ ಸರ್ ಹಿಂಗ ಬಡಿತಾರೆ ಸರ್. ಒಟ್ಟ ಒಬ್ರನ್ನ ಟಾರ್ಗೆಟ್ ಮಾಡ್ತಾರೆ ಸರ್.
ನಾನು ಸೂಸೈಡ್ ಮಾಡ್ಕೋಬೇಕು ಅನ್ನಿಸ್ತದೆ, ಕಣ್ಣೀರಿಟ್ಟ ಗಣಿತ ಶಿಕ್ಷಕ. ಕೆಲ ಮಕ್ಕಳು ಗಣಿತ ಶಿಕ್ಷಕರು ಸರಿಯಾಗಿ ಪಾಠ ಹೇಳುವುದಿಲ್ಲ ಮತ್ತು ಹೊಡಿತಾರೆ ಅಂತ ಆರೋಪಗಳು ಕೇಳಿ ಬಂದಾಗ ಇದಕ್ಕೆ ಸ್ಪಷ್ಟೀಕರಣ ಕೊಡುತ್ತಲೇ ಕಣ್ಣೀರಿಟ್ಟ ಶಿಕ್ಷಕ ತಮ್ಮ ನೋವನ್ನ ಹೇಳಿಕೊಂಡಿದ್ದು ಹೀಗೆ.
ಸೊ ಇಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಇತ್ತು. ಆದರೂ ಕೂಡ ನಾನು ನನ್ನದೇ ಆದಂಥ ವೇದಲ್ಲಿ ಮಕ್ಕಳಿಗೆ ಭಾಳ ಮಕ್ಕಳು ಹಿಂದುಳಿದಿದ್ರು ಮ್ಯಾಥಮೆಟಿಕ್ಸ್ದಲ್ಲಿ. ನಾನು ಗಣಿತವನ್ನು ಮಕ್ಕಳಿಗೆ ಬರ್ಬೇಕಂತೇಳಿ ಇಲ್ಲಿಗೆ 2 1 ಅಂದರೆ ಟೇಬಲ್ ಅಂದರೆ ಗೊತ್ತಿದ್ದಿಲ್ಲ. ಟೇಬಲ್ ಅಂದ್ಕೊಳ್ಳಿ ಯಾವ ಟೇಬಲ್ ತರಬೇಕು ಸರ್ ಅಂತಿದ್ರು. ಸೊ ಅವ್ರಿಗೆ ಇಂಗ್ಲೀಷ್ದಲ್ಲಿ ಮಗ್ಗಿಗಳು ಅರ್ಥನೇ ಗೊತ್ತಿದ್ದಿಲ್ಲ. ಸೊ ನಾನು 2 1 2, 2 2 ಪ್ರಾಕ್ಟೀಸ್ ಮಾಡಿಸ್ತಾ ಹೋದೆ. ನಂತರ ನಾನು ಲ್ಯಾಬು ಗೀಬು ಎಲ್ಲ ಮಕ್ಕಳಿಗೋಸ್ಕರ ಎಲ್ಲ ರೀತಿ ಮಾಡೀನಿ. ಈ ರೀತಿ ಮಾಡ್ತಾ ಹೋದಾಗ ಒಂದು 15 ದಿನ ಟೈಮ್ ಕೊಟ್ಟಿದ್ದೆ ಮಕ್ಕಳಿಗೆ, 6th, 7th, 8th ಮಕ್ಕಳಿಗೆ. ನೋಡ್ರಪ್ಪ, ನೀವು 2 ಇಂದ 6ದವರು 2ರಿಂದ 20ರೊಳಗೆ ಮಾಡಿ, 7ದವರು 2ರಿಂದ 20ರೊಳಗೆ ಮಾಡಿ ಅಂಥೇಳಿ ಮೊದಲು 7th ಕ್ಲಾಸ್ದಲ್ಲಿ ಟೇಬಲ್ಸನ್ನು ಹೇಳಿ ಮಾಡಲಾರ್ದ ಗಂಡು ಮಕ್ಕಳಿಗೆ ಎರಡು ಎರಡು ಏಟು ಹೊಡೆದಿದ್ದೀವಿ. ಆಮೇಲೆ ಹೆಣ್ಣು ಹುಡುಗರಿಗೆ ಒಂದೊಂದು ಏಟು ಕೈಗೆ ಹೊಡೆದು ಅವ್ರು ಪನಿಷ್ಮೆಂಟ್ ಮಾಡಿ ನಂತರ ನಾಳೆ ಮಾಡ್ಕೊಬನ್ನಿ ಮಕ್ಕಳೇ ಅಂತ ಹೇಳಿ ನೆಕ್ಸ್ಟು ನನ್ನ 6ನೇ ತರಗತಿ ನಾನು ತೆರಳಿದೆ. 6ನೇ ತರಗತಿ ಮಕ್ಕಳಿಗೆ ಈಗಾಗಲೇ ಹೇಳಿದ್ದೆ ನಾನು, ನೋಡಪ್ಪ ಟೇಬಲ್ಸ್ ಮಾಡಬೇಕು, ವರ್ಕ್ ಮಾಡಬೇಕು ಅಂತೇಳಿ. ಸೊ ಮೊದಲು ಗಂಡು ಹುಡುಗರಿಗೆ ಎರಡು ಎರಡು ಏಟು ಹೊಡೆದು ಅವರಿಗೆ ಪನಿಷ್ಮೆಂಟ್ ಅಂತೇಳಿ ಕಿಟಕಿ ಮೇಲೆ ನಿಂದ್ರಿಸಿ ಮತ್ತೆ ಕೆಳಗಿಳಿಸಿ, ನಂತರ ಹುಡುಗಿಯರ ಸರಣಿ ಬಂದಾಗ ಹುಡುಗಿಯರಿಗೆ ಬೆಂಚು ಹತ್ತಿ ಆಗಿರೋದ್ರಿಂದ ಕೈ ಎಳೆದು ಒಂದೊಂದು ಏಟು ಹೊಡೆದಿದ್ದು ಸತ್ಯ ಐತೆ. ಆದರೆ ನನ್ನ ಮಗಳು 6ನೇ ತರಗತಿ ಅದಾಳೆ, ಇಲ್ಲಿ ಅದಾಳೆ ವಾಹಿದಾ ಅಂಥೇಳಿ. ಸೊ ಇವಳು ನನ್ನ ಮಗಳೇ, 6ನೇ ತರಗತಿ, ಎಲ್ಲ ನನ್ನ ಮಗಳೇ. ನನ್ನ ಮಗಳಿಗಿಂತ ಈ ಮಕ್ಕಳಿಗೆ ನಾನು ತುಂಬ ಕೇರ್ ಮಾಡೀನಿ. ಅವರಿಗೆ ಇನ್ನೂ 1 2 3ನೂ ಹೇಳಕ್ಕೆ ಬರ್ತಾಯಿದ್ದಿಲ್ಲ. ಸೊ ಅವ್ರಿಗೆಲ್ಲ ವರ್ಕ್ ಮಾಡ್ಸೇನೆ. ಈಗ ನನ್ನ ಮೇಲೆ ಸುಳ್ಳು ಆಪಾದನೆ ಹೊಯ್ತಾರೆ ಎಲ್ಲ ಮಕ್ಳು ಅಂತಾಳ, ಒಂದು 5-6 ಮಕ್ಕಳು ನನ್ನ ಮೇಲೆ ಸುಳ್ಳು ಆಪಾದನೆ ಹೊಯ್ತಾರೆ. ಸೊ ನನ್ನ ಉಳ್ಕಿದ 6, 7, 8, 9, 10ನೇ ತರಗತಿ ಮಕ್ಕಳು ಕೇಳಿದ್ರೆ ಆ ಪೇರೆಂಟ್ಸ್ ಮೂಲೆ ಹೇಳೋಗಾರೆ ನಮ್ಮ ಸರ್ ಹಾಗಲ್ಲ, ಸೊ ನಮ್ಮ ಸರ್ ಆ ರೀತಿ ಇಲ್ಲ ಅಂತೇಳಿ 10th ಮಕ್ಕಳು ಉಳ್ಕಿದೆಲ್ಲ ಮಕ್ಕಳು ಅವ್ರಿಗೆ ಅಪೋಸಾಗಿ ಮಾತಾಡ್ದಕ್ಕಳೆ. ಸೊ ಅವ್ರು ಹೆದರಿ ಗೇಟಿಂದ ಹೊರಗೆ ಹೋಗಾರೆ. ಅದು ಆ ಆರೋಪ ಮಾಡ್ತಾ ಇದ್ದಾರೆ. ಇವತ್ತು ನನಗೆ ಮಾಡ್ರೆ ನಾಳೆ ಬೇರೆ ಟೀಚರ್ಸ್ ಮಾಡ್ತಾರೆ. ಸೊ ಇಲ್ಲಿ ಷಡ್ಯಂತ್ರ ರೀತಿ ಯಾರು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸೊ ನಾನಂತೂ ಪ್ರಾಮಾಣಿಕವಾಗಿ ನನ್ನ ವೃತ್ತಿಯನ್ನು ಮುಂದುವರ್ಸ್ಕೊತ ಹೋಗ್ತಾ ಇದ್ದೀನಿ. ನನಗೆ ತುಂಬ ಭಾಳ ಹರ್ಟ್ ಆಯಿತು. ನಾನು ಸುಸೈಡ್ ಮಾಡ್ಕೋಬೇಕಪ್ಪ ಅಂತ ನನ್ನ ಮನಸ್ಸು ಬಂತು. ಯಾಕೆ ನಾನು ಯಾವ ಮಕ್ಕಳಿಗೂ ಅನ್ಯಾಯ ಮಾಡಿಲ್ಲ.
ಸರ್, ಅಳ್ಬ್ಯಾಡ್ರಿ ಸರ್.
ನನಗೆ ಹೇಳೋಕ್ಕೆ ಭಾಳ ದುಃಖ ಆಗ್ತಾಯಿದೆ ಇವತ್ತಿಗೆ. ಸೊ ನಾನು ನನ್ನ ಮಕ್ಕಳಂತೆ ನಾನು ಬೆಳೆಸಿದ ಮಕ್ಕಳಿಗೆ. ಸೊ ಯಾರೋ ಒಬ್ಬ ಕಚಡ ಟೀಚರ್ಸು ಅದಾರೆ ಇಲ್ಲಿ, ಅವ್ರ ಹೆಸ್ರು ಹೇಳಕ್ಕೆ ನನಗೆ ಇಷ್ಟ ಆಗಲ್ಲ. ಅವ್ರು ರೆಗ್ಯುಲರ್ ಸ್ಕೂಲ್ಗಿರಲ್ಲ, ತಾವೇ ಗೊತ್ತು, ಮಕ್ಕಳಿಗೂ ಗೊತ್ತು ಮಕ್ಕಳು ಯಾವ ಟೀಚರ್ ಹೇಗೆ ಹೇಗೆ ಅದಾರ ಅಂಥೇಳಿ. ಆದರೂ ಈ ರೀತಿ ಆರೋಪ ಅದಾರೆ. ಒಬ್ರೊಬ್ರು ಟೀಚರ್ ಹೇಳಕ್ಕೆ ನನಗೆ ನೋವಾಗ್ತಾ ಇದೆ.
ಇಷ್ಟೆಲ್ಲ ಅವಾಂತರಗಳು ತಮ್ಮ ಶಾಲೆಯಲ್ಲಿ ಎಲ್ಲವೂ ಸರಿ ಇದೆ, ಸುಖ ಸುಮ್ಮನೆ ಆರೋಪ ಮಾಡುತ್ತಿದ್ದಾರೆ ಎಂದು ಪ್ರಾಚಾರ್ಯ ಮಲ್ಲಿಕಾರ್ಜುನ್ ಹತ್ತಿ ಆರೋಪಗಳನ್ನ ನಿರಾಕರಿಸಿದ್ದಾರೆ.
ಇಲ್ಲ ಸರ್, ಸತ್ಯಕ್ಕೆ ದೂರವಾಗಿದ್ದದು. ಎಲ್ಲರೂ ವಾಸ ಇರ್ತಾರೆ, ಎಲ್ಲ ಕ್ವಾರ್ಟರ್ಸಲ್ಲೇ ಇಲ್ಲೇ ವಾಸವಿದ್ದು ಇಲ್ಲೇ ಮಕ್ಕಳ ಒಂದು ವಿದ್ಯಾಭ್ಯಾಸವನ್ನು ಮಾಡ್ತಾರೆ ಸರ್. 12 ಮಂದಿ ಇಲ್ಲ ಸರ್, 8 ಕ್ವಾರ್ಟರ್ಸ್ ಅದಾವ್ರೆ.
ಹ್ಞೂ ರೀ.
ಒಂದು 4 ಮಂದಿ ಹೋಗೋದು ಬರೋದು ಮಾಡ್ತಾರೆ. ತಿಳಿಸ್ತಾ ಇರ್ತೇವೆ ಸರ್, ಯಾವಾಗಲೂ ತಿಳಿಸಿದ್ದೀವಿ.
ಹ್ಞೂ.
ಅದು ಮತ್ತೆ ಅವರು ವಾಪಸ್ಸು ಅವ್ರಿಗೆ ಬೇಳೆ ಕೊಟ್ಟಾಗ ವಾಪಸ್ಸು ಅವ್ರು ಮತ್ತೆ ಕೊಡ್ತಾರೆ ಸರ್. ಅವರು ಕೆಲವೊಂದು ವೇಳೆ ಬರ್ತಿರ್ತವೆ ಹಂಗೆ ಅಂತ ಒಂದು ಕಳಪೆ ಇದ್ದಂದ್ರೆ ನಾವು ವಾಪಸ್ ಕೊಡ್ತೀವಿ, ಮತ್ತೆ ಅವ್ರು ವಾಪಸ್ಸನ್ನು ಅದೇ ಒಂದು ಬೇರೆ ಪದಾರ್ಥವನ್ನು ಹಾಕಿ ಕಳಿಸ್ತಾರೆ ಸರ್.
ಅದೇನೇ ಇರಲಿ, ಇತ್ತ ಉತ್ತಮ ಭವಿಷ್ಯದ ಕನಸು ಹೊತ್ತಿರುವ ಮಕ್ಕಳು ತಮ್ಮ ಮಕ್ಕಳನ್ನ ವಸತಿ ಶಾಲೆಯಲ್ಲಿ ಆರಾಮಾಗಿದ್ದಾರೆ ಎಂದುಕೊಂಡು ನಿಶ್ಚಿಂತೆಯಿಂದ ಇರುವ ಪಾಲಕರು, ಆದರೆ ಇಲ್ಲಿರುವ ಸಮಸ್ಯೆಗಳನ್ನ ಗಮನಿಸಿದ್ರೆ ಶಾಲೆಯಲ್ಲಿ ಎಲ್ಲವೂ ಸರಿ ಇಲ್ಲ.
ಎಂಬಂತೆ ಮೇಲ್ನೋಟಕ್ಕೆ ಕಾಣುತ್ತದೆ. ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಇತ್ತ ಶಾಲೆಯ ಮಕ್ಕಳ ಮತ್ತು ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸುವ ಅವಶ್ಯಕತೆ ಇದೆ. Vijaya Dhwani News, Ilkal.